ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ದೇವರಿಗೆ ಪೂಜೆ ಮಾಡಬೇಕಾ ಅಥವಾ ಧ್ಯಾನ ಮಾಡಬೇಕಾ?
ನಾವು ದೇವರಿಗೆ ಪೂಜೆನೂ ಮಾಡಬೇಕು, ಧ್ಯಾನನೂ ಮಾಡಬೇಕಾಗುತ್ತೆ. ಪೂಜೆ ಅಂತಕ್ಕಂಥದ್ದು ಒಂದು ಹಂತ, ಒಂದು ಭಕ್ತಿ ಮಾರ್ಗದಲ್ಲಿ ಅದು ಒಂದು ಪ್ರೈಮರಿ ಲೆವೆಲ್, ಒಂದು ಪ್ರೈಮರಿ ಸೆಕ್ಷನ್ ಥರ ಪೂಜೆ ಮಾಡೋದು. ಆದರೆ ನಾವು ಪೂಜೆಗೆ ನಿಲ್ಲಬಾರ್ದು. ಪೂಜೆ ಒಂದು ಸಿದ್ಧತೆ. ಪೂಜೆಯ ನಂತರ ನಾವು ಧ್ಯಾನಕ್ಕೆ ಹೋಗಬೇಕು, ಧ್ಯಾನಕ್ಕೆ ಹೋಗಬೇಕು. ಪೂಜೆ ಒಂದು ಭೌತಿಕ ಸಲಕರಣೆಗಳನ್ನು ಇಟ್ಟುಕೊಂಡು ನಾವು ಕೂತ್ಕೊಳ್ತೀವಿ. ಹಣ್ಣು, ಹೂವು, ಕಾಯಿ ಇವೆಲ್ಲ ಇಟ್ಕೊಳ್ತೀವಿ. ಅದೆಲ್ಲ ಏನು ಅಗತ್ಯ ಇಲ್ಲ. ನಮಗೆ ಒಂದು ಹೂದಿನ ಕಡ್ಡಿ, ಒಂದು ಕರ್ಪೂರ, ಒಂದು ಹೂವು ಇದ್ದರೆ ಸಾಕು. ಹೂವು, ಹೂವದಲ್ಲಿರ್ತಕ್ಕಂಥ ಪರಿಮಳ, ಆ ಹೂವದಲ್ಲಿರ್ತಕ್ಕಂತಹ ಪರಿಮಳವೇ ನಾನಾಗಿ ಆ ಪರಮಾತ್ಮನಲ್ಲಿ ನಾನು ಬೆರಿಬೇಕು. ಇನ್ನು ಊದಿನ ಕಡ್ಡಿ, ಆ ಊದಿನ ಕಡ್ಡಿಯಲ್ಲಿ ಬರ್ತಕ್ಕಂಥ ಹೊಗೆ, ಆ ಹೊಗೆಯಲ್ಲಿರ್ತಕ್ಕಂಥ ಗಂಧ, ಅದರ ಪರಿಮಳವೇ ಆಗಿ ನಾನು ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಪರಮಾತ್ಮನ ಜೊತೆ ಬೆರಿಬೇಕು. ಕರ್ಪೂರ, ಆ ಕರ್ಪೂರವೇ ನಾನಾಗಿ ಹಾಗೇ ಹುರಿದು ಇದ್ದಕ್ಕಿದ್ದ ಹಾಗೆ ಮಾಯ ಆಗುತ್ತೆ ನೋಡಿ. ನೋಡ್ತಾ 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 ಹಾಗೇ ಮಾಯ ಆಗಿ ಈ ಪ್ರಕೃತಿ ಜೊತೆಯಲ್ಲಿ ಬೆರ್ತೆ ಹೋಗ್ಬಿಡ್ತದೆ. ಕರ್ಪೂರ ಇಲ್ಲಿ ಇತ್ತು ಅನ್ನೋದಕ್ಕೆ ಸಾಕ್ಷಿನೇ ಇರುವುದಿಲ್ಲ. ಹಾಗೆ ನಾವು ಈ ಪರಮಾತ್ಮನಲ್ಲಿ ಭೌತಿಕ ವಸ್ತುಗಳ ರೂಪದಲ್ಲಿ ನಾವೇ ಆ ಭೌತಿಕ ವಸ್ತುಗಳಾಗಿ ಬೆರೆತು ಪರಮಾತ್ಮನಲ್ಲಿ ನಾವು ಸೇರಿಕೊಳ್ಬೇಕು. ಅದೊಂದು ಭಕ್ತಿಯ ಹಂತ. ನಂತರ ನಾವು ಪರಮಾತ್ಮನ ನೆನಪಿನಲ್ಲಿ ಕೂತ್ಕೊಳ್ತೀವಲ್ಲ, ಅವನನ್ನು ನೆನೆಸ್ಕೊಂಡು ಕುಳಿತುಕೊಳ್ತೀವಲ್ಲ, ಅದೇ ಧ್ಯಾನ. ಆ ಧ್ಯಾನ ಹೇಗಿರಬೇಕಂತಂದರೆ, ನಾವು ಈ ಶರೀರದಲ್ಲಿ ನಾವು ಆತ್ಮವಾಗಿದ್ದೇವೆ. ಈ ಆತ್ಮ ಈ ಭ್ರುಕುಟಿಯ ಹಿಂಭಾಗದಲ್ಲಿ, ಅಂದರೆ ಈ ಕಣ್ಣುಗಳ ಕೊನೆಯಲ್ಲಿ ಆ ಆತ್ಮ ಇದೆ. ಆ ಆತ್ಮವೇ ನಾವು, ಆ ಆತ್ಮದ ಬೆಳಕೇ ನಾವು. ಆ ಆತ್ಮರೂಪಿಗಳಾಗಿ ಈ ಶರೀರದಲ್ಲಿ ನಾವು, ಈ ಶರೀರವೆಂಬ ಮನೆಯಲ್ಲಿ, ಈ ಶರೀರವೆಂಬ ಗೂಡಿನಲ್ಲಿ ನಾವು ಬೆಳಕಿನ ರೂಪದಲ್ಲಿ ಆತ್ಮಜ್ಯೋತಿಯಾಗಿ ಈ ಕಣ್ಣುಗಳ ಹಿಂದೆ ನಾವು ಏನು ಇದ್ದೇವೆ, ಅಲ್ಲಿಂದ ನಾವು ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಪರಮಾತ್ಮ ಶಿವ, ಆ ಬ್ರಹ್ಮಾಂಡದಲ್ಲಿ ಪ್ರಜ್ವಲವಾಗಿರ್ತಕ್ಕಂಥ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಶಿವನ ಜೊತೆ ನಾವು ಕನೆಕ್ಟ್ ಮಾಡ್ಕೊಂಡು ಕೂತ್ಕೋಬೇಕು. ಇಂಟರ್ನೆಟ್ ಅಂತ ಹೇಳ್ತೀವಲ್ಲ, ಹಾಗೆ ನಾವು ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಬೆಸೆದುಕೊಂಡು ನಾವು ಕುಳಿತುಕೊಳ್ಬೇಕು, ಅವನ ನೆನಪಲ್ಲಿ ಕುಳಿತುಕೊಳ್ಬೇಕು. ಇದು ಧ್ಯಾನ. ಎಷ್ಟೊತ್ತು ನಾವು ನಮ್ಮ ಜ್ಞಾನವನ್ನು ಅವನಿಗೆ ಅರ್ಪಿಸಿ ನಾವು ಆತ್ಮಜ್ಞಾನಿಗಳಾಗಿ ನಾನು ಆತ್ಮ ಅಂತ ತಿಳ್ಕೊಂಡು ಭ್ರೂಮಧ್ಯ ಭ್ರುಕುಟಿಯಲ್ಲಿ ನಾನು ಪ್ರಕಾಶಮಾನವಾಗಿದ್ದೇನೆ ಅಂತ ತಿಳ್ಕೊಂಡು ಮೇಲೆ ಇರ್ತಕ್ಕಂಥ ಆ ಪರಮಾತ್ಮ ಶಿವನನ್ನು ನೆನಪು ಮಾಡ್ತಾ ನೆನಪು ಮಾಡ್ತಾ ನಾವೇನು ಕೂತ್ಕೊಳ್ತೀವಲ್ಲ, ಇದು ನಿಜವಾದಂಥ ಧ್ಯಾನ. ಆದ್ದರಿಂದ ಮನುಷ್ಯನಿಗೆ ಪೂಜೆನೂ ಬೇಕು, ಧ್ಯಾನನೂ ಬೇಕು.
ಹಣ್ಣು, ಕಾಯಿ, ಹೂವು ನೈವೇದ್ಯ ಕೊಟ್ಟರೆ ದೇವರು ಒಳ್ಳೆಯದು ಮಾಡುತ್ತಾನಾ?
ಹಣ್ಣು, ಕಾಯಿ, ಇನ್ನು ವಿಧ ವಿಧವಾದಂತಹ ಪದಾರ್ಥಗಳನ್ನು ದೇವರುಗಳಿಗೆ ನಾವು ಕೊಟ್ಟು ದೇವರನ್ನು ಒಲಿಸ್ಕೊಳ್ಬೇಕು ಅಂತ ನೋಡ್ತೀವಿ. ಯಜ್ಞ ಯಾಗಾದಿಗಳಲ್ಲಿ ಬಹಳ ಬೆಲೆ ಬಾಳುವಂತಹ ಪದಾರ್ಥಗಳನ್ನು ನಾವು ಬೆಂಕಿಯಲ್ಲಿ ಹಾಕಿ ಪರಮಾತ್ಮನಿಗೆ ಅರ್ಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಒಳ್ಳೊಳ್ಳೆ ಜರಿ ಸೀರೆಗಳನ್ನು, ರವಿಕೆಗಳನ್ನೆಲ್ಲ ಅಗ್ನಿಯಲ್ಲಿ ಹಾಕಿ ಅಗ್ನಿಯ ಮುಖಾಂತರ ಪರಮಾತ್ಮನಿಗೆ ಅರ್ಪಿತ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತೀವಿ. ಅಷ್ಟೇ ಅಲ್ಲ, ಅನೇಕ ಬೆಲೆ ಬಾಳುವಂಥ ಪದಾರ್ಥಗಳು ಅಂತಂತಂದರೆ ಖರ್ಜೂರ, ಕಲ್ಲು ಸಕ್ಕರೆ, ಹಾಲು, ತುಪ್ಪ, ಮೊಸರು, ಮಜ್ಜಿಗೆ, ಆಮೇಲೆ ಡ್ರೈ ಫ್ರೂಟ್ಸು ಅದನ್ನು ಕೂಡ ಅದರಲ್ಲಿ ಹಾಕ್ತಾರೆ. ಇವೆಲ್ಲವನ್ನು ಕೊಡೋದ್ರ ಮುಖಾಂತರ ಪರಮಾತ್ಮನಿಗೆ ನಾವು ತಿನ್ನಿಸ್ತಾ ಇದ್ದೀವಿ ಅಥವಾ ಅರ್ಪಣೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಇದೆಯಲ್ಲ, ಇವೆಲ್ಲವೂ ಕೂಡ ನಮ್ಮ ಮೂಢನಂಬಿಕೆಗಳು. ಪರಮಾತ್ಮ ಅಂಥದ್ದು ಏನನ್ನೂ ಬಯಸೋದಿಲ್ಲ. ಯಾಕೆಂದರೆ ಪರಮಾತ್ಮನಿಗೆ ಶರೀರವೇ ಇಲ್ಲ, ಅವನು ಅಶರೀರಿ, ಅವನಿಗೆ ಶರೀರ ಇಲ್ಲ, ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ. ಅವನಿಗೆ ನಮ್ಮಂತೆ ಕಣ್ಣು, ಕಿವಿ, ಮೂಗು, ಬಾಯಿ ಏನೂ ಇಲ್ಲ. ಅವನು ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮನಾಗಿದ್ದಾನೆ. ಅವನಿಗೆ ಶರೀರ ಇಲ್ಲ, ಅವನಿಗೆ ಹೊಟ್ಟೆಯೇ ಇಲ್ಲ. ಹೀಗಾಗಿ ಅವನು ನಾವು ಕೊಡುವಂಥದ್ದನ್ನು ಏನು ತಗೊಳ್ತಾನೆ? ಅಥವಾ ನಾವು ಅವನಿಗೆ ಲಂಚ ಕೊಡ್ತಾ ಇದ್ದೀವ? ನಮ್ಮ ಈ ಭೌತಿಕ ಜಗತ್ತಿನ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೋಸ್ಕರ ನಾವು ಪರಮಾತ್ಮನಿಗೆ ನಾವು ಲಂಚ ಕೊಡ್ತಾ ಇದ್ದೀವ? ಅಂದರೆ ಅವನು ಲಂಚಕೋರನ, ಅಥವಾ ಅವನೇನು ಭಿಕ್ಷುಕನ, ಅಥವಾ ನಮ್ಮಿಂದ ತೆಗೆದುಕೊಂಡು ಅವನು ಊಟ ಮಾಡುವಂತಹ ಆ ಒಂದು ಲೆಕ್ಕಕ್ಕಿದ್ದಾನ ಪರಮಾತ್ಮ? ಆ ನಿರೀಕ್ಷೆಯಲ್ಲಿದ್ದಾನ? ನಮ್ಮಿಂದ ಏನಾದರೂ ನಿರೀಕ್ಷೆ ಮಾಡ್ತಾನ ಪರಮಾತ್ಮ? ಇದೆಲ್ಲವೂ ನಮ್ಮ ಅಜ್ಞಾನ. ನಾವು ತೆಂಗಿನಕಾಯಿ ಹೊಡಿತೀವಿ, ಇಷ್ಟು ತೆಂಗಿ ನೂರ ಒಂದು ತೆಂಗಿನಕಾಯಿ ಹೊಡಿತೀವಿ, ಈ ಕೆಲಸ ಆದರೆ ಆ ಕೆಲಸ ಆದರೆ ನಿನಗಿಷ್ಟು ದುಡ್ಡನ್ನು ಕೊಡ್ತೇವೆ, ತಲೆ ಬೋಳಿಸ್ಕೊಳ್ತೇನೆ, ಇಂಥ ಕೆಲಸವನ್ನು ನೀನು ಮಾಡಿಕೊಟ್ಟಿದ್ದೆ ಆದರೆ, ಈ ರೀತಿ ಆ ಪರಮಾತ್ಮನನ್ನು ನಾವು ಒಂದು ರೀತಿ ಲಂಚಕೋರನನ್ನು ಮಾಡಿಬಿಟ್ಟಿದ್ದೀವಿ. ಅವನನ್ನೊಬ್ಬನ ದಳ್ಳಾಳಿ ಮಾಡಾಕ್ಬಿಟ್ಟಿದ್ದೀವಿ, ಒಬ್ಬ ಏಜೆಂಟನ್ನು ಮಾಡಾಕ್ಬಿಟ್ಟಿದ್ದೀವಿ, ಕಮಿಷನ್ ಏಜೆಂಟು. ನೋಡು, ನಂದು ಈ ಕೆಲಸ ಆಯಿತು ಅಂದರೆ ನನಗಿಷ್ಟು ಬರ್ತದೆ, ಅಷ್ಟರಲ್ಲಿ ನನಗಿಷ್ಟು ನಿನಗೆ ಇಷ್ಟು ಇಷ್ಟು ಲಂಚ ಕೊಟ್ಬಿಡ್ತೀನಿ ಅಥವಾ ಕಮಿಷನ್ ಕೊಟ್ಬಿಡ್ತೀನಿ, ಪರ್ಸೆಂಟೇಜ್ ಕೊಡ್ತೀನಿ ಅಂಥೇಳಿ ಆ ದೇವರನ್ನು ಇವತ್ತು ಏಜೆಂಟ್ ಮಾಡಾಕ್ಬಿಟ್ಟಿದ್ದೀವಿ. ಇದು ನಮ್ಮ ಅಜ್ಞಾನ. ನಮಗೆ ಪೂರ್ಣ ಪ್ರಮಾಣದ ಆ ದೈವಜ್ಞಾನ ಇಲ್ಲದೇ ಇರತಕ್ಕಂಥದ್ದು, ನಮಗೆ ಪೂರ್ಣ ಪ್ರಮಾಣದಲ್ಲಿ ಆತ್ಮಜ್ಞಾನ ಇಲ್ಲದೇ ಇರತಕ್ಕಂಥದ್ದು, ಇದನ್ನು ಕೊರತೆಯಾಗಿ ನಮಗೆ ಈ ಆಧ್ಯಾತ್ಮಿಕದ ಕೊರತೆಯಾಗಿ ನಾವು ಈ ರೀತಿಯ ತಪ್ಪು ಆಚರಣೆಗಳನ್ನು, ತಪ್ಪು ನಡೆಗಳನ್ನು ನಾವು ಮಾಡ್ತೀವಿ. ಅದ್ಧೂರಿ ಪೂಜೆಗಳನ್ನು ಸಹ ನಾವು ಮಾಡ್ತೀವಿ. ಒಂದು ಕೆಲವು ಅಧಿಕಾರಿಗಳು, ಅವರು ಇವರು ಹಣವಂತರು, ಐಶ್ವರ್ಯ ಇರ್ತಕ್ಕಂಥವ್ರು ಎಲ್ಲರೂ ಆ ಪೂಜೆಗಳನ್ನು ಮಾಡ್ತಾರೆ. ನೋಡಿದಂಥವ್ರು ಆಶ್ಚರ್ಯ ಪಡಬೇಕು. ಆ ರೀತಿ ಬಹಳ ವೈಭೋಗವಾಗಿ ಖರ್ಚುಗಳನ್ನು ಮಾಡಿ ಋತ್ವಿಕರನ್ನು ಕರೆಸಿ, ಆ ಪೂಜಾರಿಗಳನ್ನು ಕರೆಸಿ, ಆ ವೈದಿಕರ ಆ ಕರೆಸಿ ದೊಡ್ಡ ದೊಡ್ಡ ಹೋಮಾದಿಗಳನ್ನು ಮಾಡಿ ದೊಡ್ಡ ಪ್ರಮಾಣದಲ್ಲಿ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡಿ ಅದಕ್ಕೆ ಸಾವಿರಾರು ರೂಪಾಯಿಗಳ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನೆಲ್ಲ ಹಾಕಿ ಪೂಜೆ ಮಾಡಿ ಎಲ್ಲವನ್ನು ಕೂಡ ವ್ಯರ್ಥ ಮಾಡ್ತಾರೆ. ಹೀಗಾಗಿ ಯಾವುದೇ ಫಲಾಪೇಕ್ಷೆಯನ್ನು ಪರಮಾತ್ಮ ನಮ್ಮಿಂದ ಬಯಸೋದಿಲ್ಲ. ಅವನು ಎಲ್ಲವನ್ನು ಏನಾದರೂ ಕೊಟ್ಟಿದ್ದರೆ, ಈಗ ಹಾಲು, ಹಣ್ಣು, ಮೊಸರು, ಮಜ್ಜಿಗೆ ಇವೆಲ್ಲವೂ ನಮಗೆ ಕೊಟ್ಟಿದ್ದರೆ ನನ್ನ ಮಕ್ಕಳು ಈ ಭೂಲೋಕದಲ್ಲಿ ಚೆನ್ನಾಗಿರಲಿ, ಉಂಡು ಎಲ್ಲರೂ ಚೆನ್ನಾಗಿರಲಿ, ನನ್ನ ನೆನೆಸ್ಕೊಳ್ಳಿ ಅಂತ ಹೇಳಿ ನಮಗೋಸ್ಕರ ಬಾಳೆಹಣ್ಣು ಕೊಟ್ಟಿದ್ದಾನೆ, ಕಿತ್ತಳೆಹಣ್ಣು ಕೊಟ್ಟಿದ್ದಾನೆ, ಸೇಬಣ್ಣು ಕೊಟ್ಟಿದ್ದಾನೆ, ದ್ರಾಕ್ಷಿ ಕೊಟ್ಟಿದ್ದಾನೆ, ಗೋಡಂಬಿ ಕೊಟ್ಟಿದ್ದಾನೆ, ಎಲ್ಲವನ್ನು ಕೊಟ್ಟಿದ್ದಾನೆ ನಮಗೆ. ಅವನು ವಾಪಸ್ ಈಸ್ಕೊಳ್ಳಿಕ್ಕಲ್ಲ, ನಾವು ತಿಂದು ನಾವು ಚೆನ್ನಾಗಿದ್ದು ಆ ಪರಮಾತ್ಮನನ್ನು ನೆನೆಲಿ ಅಂತ ಹೇಳಿ ತನ್ನ ಮಕ್ಕಳಿಗೆ ಪರಮಾತ್ಮ ಶಿವ ಇಟ್ಟಿದ್ದಾನೆ ಹೊರತು ನಮ್ಮ ಹತ್ರ ಲಂಚ ತಗೊಳಕ್ಕಲ್ಲ, ಅಥವಾ ನಾವು ಅವನಿಗೆ ಲಂಚ ಕೊಡೋಕ್ಕಲ್ಲ. ಇದು ನಮ್ಮ ದೌರ್ಬಲ್ಯನೇ ಅಂತಲೇ ಹೇಳ್ಬೋದು. ಭಗವಂತನ ಬಗ್ಗೆ ಸರಿಯಾದಂತಹ ಜ್ಞಾನ ಇಲ್ಲದೆ ಇರತಕ್ಕಂಥ ನಾವುಗಳು ಈ ರೀತಿ ಅವನಿಗೆ ಏನೋ ಒಂದು ಕೊಟ್ಟು ಅವನ ಹತ್ರದಿಂದ ನಾನು ಕೆಲಸ ಮಾಡಿಸ್ಕೊಳ್ಬೇಕು, ಇದನ್ನು ಕೊಟ್ಟರೆ ನನಗೇನೋ ದೇವರು ಏನೋ ಒಳ್ಳೇದು ಮಾಡ್ತಾನೆ ಅನ್ನುವಂಥದ್ದು ಬಹಳ ಕೆಟ್ಟ ಆಲೋಚನೆಗಳು. ನಮ್ಮಿಂದ ದೇವರು ಏನೂ ಬಯಸೋದಿಲ್ಲ. ನಮ್ಮಿಂದ ಬಯಸೋದಾದರೆ ಪರಮಾತ್ಮ ನಿಶ್ಚಲವಾದಂತಹ ಮನಸ್ಸಿನಲ್ಲಿ ಅವನನ್ನು ಧ್ಯಾನ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಅವನು ನಮಗೆ ಒಲಿದು ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಎಲ್ಲ ಬೇಡಿಕೆಗಳನ್ನು ಅವನು ಈಡೇರಿಸ್ತಾನೆ.
ದೇವರ ಪೂಜೆ ಮಾಡಲು ಪುರೋಹಿತರು ಬೇಕಾ ಅಥವಾ ನಾವೇ ಪೂಜೆ ಮಾಡಬಹುದಾ?
ಪೂಜೆ ಮಾಡಲು ಪುರೋಹಿತರ ಬೇಕಾ ಅಂತಂದರೆ ನಮ್ಮ ಶರಣರು ಬಸವಣ್ಣವರೆಲ್ಲ ಹೇಳ್ತಾರೆ, ನೋಡಪ್ಪ, ಪೂಜೆ ಮಾಡೋದಕ್ಕೆ ನೀವು ಮಧ್ಯವರ್ತಿಗಳನ್ನ ಯಾಕೆ ಇಟ್ಕೊಳ್ತೀರಾ? ಪೂಜೆ ಮಾಡೋದಕ್ಕೆ ನೀವು ವೈದಿಕರನ್ನ ಯಾಕೆ ಕರೆಸ್ತೀರಾ? ಪೂಜೆಯನ್ನು ಯಾಕೆ ನೀವು ಕೂಲಿ ಕೊಟ್ಟು ಮಾಡಿಸ್ತೀರಿ?
ಎಲ್ಲವನ್ನು ದಯಪಾಲಿಸಿದಂಥ ನಿಮ್ಮ ತಂದೆ ಶಿವನಿಗೆ ನೀವು ಒಂದಿಷ್ಟು ಪೂಜೆ ಮಾಡಲಿಕ್ಕೆ, ಸ್ವತಃ ಕೂತ್ಕೊಂಡು ಪೂಜೆ ಮಾಡಲಿಕ್ಕೆ ನಿಮ್ಗೆ ಆಗೋದಿಲ್ವಾ? ಅದನ್ನೂ ಕೂಡ ನೀವು ದುಡ್ಡು ಕೊಟ್ಟು ಮಾಡಿಸ್ಬೇಕಾ? ಆಯಿತು, ನಿಮಗೆ ಶ್ರೀಮಂತಿಕೆ ಇದೆ. ಶ್ರೀಮಂತಿಕೆ ಇರುವುದರಿಂದ ನಿಮ್ಮ ಮನೆಯಲ್ಲಿ ಕಸ ಗುಡ್ಸೋಕೆ ಆಳುಗಳು ಇಟ್ಕೊಂಡಿದ್ದೀರಿ, ಸಂತೋಷ. ಬಟ್ಟೆ ಒಗಿಲಿಕ್ಕೆ ಆಳುಗಳ್ನ ಇಟ್ಕೊಂಡಿದ್ದೀರಿ, ಇನ್ನೂ ಸಂತೋಷ. ಕಾರು ಡ್ರೈವ್ ಮಾಡಲಿಕ್ಕೆ ಡ್ರೈವರ್ ಇಟ್ಕೊಂಡಿದ್ದೀರಾ, ಇನ್ನೂ ಸಂತೋಷ. ಎಲ್ಲವುದಕ್ಕೂ ಕೂಡ ಕೂಲಿ ಕೊಟ್ಟು ಕೂಲಿ ಕೊಟ್ಟು ಕೂಲಿ ಕೊಟ್ಟು ಮಾಡಿಸುವಂತಹ ಜನ ನೀವು ಮಾಡುವ ಊಟವನ್ನು ಬೇರೆಯವ್ರ ಕೈಲಿ ಮಾಡ್ಸೋಕ್ಕಾಗುತ್ತಾ? ನೀವು ಸುಖವನ್ನು ಅನುಭವಿಸುವಂತಹ ರತಿ ಸುಖವನ್ನು ಬೇರೆಯವ್ರಿಗೆ ಕೂಲಿ ಕೊಟ್ಟು ನೀವು ಮಾಡಿಸ್ಲಿಕ್ಕಾಗುತ್ತಾ? ನೀನು ಮಾಡುವ ನಿದ್ದೆಯನ್ನು ಬೇರೆಯವ್ರ ಕೈಯಲ್ಲಿ ಮಾಡಿಸ್ಲಿಕ್ಕಾಗುತ್ತಾ? ನೀನು ನಿನ್ನ ಬಾಯಾರಿಕೆಯನ್ನು ತೀರಿಸ್ಕೊಳ್ಳಿಕ್ಕೆ ಬೇರೆಯವ್ರು ನೀರು ಕುಡಿದ್ರೆ ನಿನಗೆ ದಣಿವು ಹೋಗುತ್ತಾ? ಈ ರೀತಿ ಕೇಳ್ತಾರೆ ನಮ್ಮ ಶರಣರು. ನೀನು ಊಟ ಮಾಡುವ ಊಟವನ್ನು ನೀನೇ ಮಾಡಬೇಕು. ನೀನು ಅನುಭವಿಸುವಂತಹ ರತಿಸುಖವನ್ನು ನೀನೇ ಅನುಭವಿಸ್ಬೇಕು ಹೊರತು ಕೂಲಿ ಕೊಟ್ಟು ಮಾಡಲಿಕ್ಕಾಗೋದಿಲ್ಲ. ಅದೇ ರೀತಿ ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ಪರಮಾತ್ಮನ ಪೂಜೆಯನ್ನು ಸ್ವತಃ ನೀನೇ ಮಾಡಬೇಕೇ ಹೊರತು ಕೂಲಿ ಕೊಟ್ಟು ಮಾಡಿಸಬಾರದು ಅಂತ ಹೇಳಿ ನಮ್ಮ ಶರಣರು ಹೇಳ್ತಾರೆ. ನಮ್ಮ ಅಜ್ಞಾನ ನೋಡ್ರಿ, ನಮ್ಮ ಅಜ್ಞಾನ ಎಷ್ಟಿದೆ ಅಂತಂದರೆ, ಏನು ಪರಮಾತ್ಮನಿಗೆ ಒಂದು ಹೂವಿನ ಕಡ್ಡಿ ಹಚ್ಚಿ ಒಂದು ಹೂವು ಹಿಟ್ಟು ನಮ್ಮ ಭಕ್ತಿಗೆ ಒಂದು ಕೈ ಮುಗಿದು ಏಕಾಂತದಲ್ಲಿ ಅಥವಾ ಶ್ರದ್ಧೆ ಭಕ್ತಿಯಿಂದ ಆ ಮನಸ್ಪೂರ್ವಕವಾಗಿ ಆ ಮನಸ್ಸಿಟ್ಟು ಪರಮಾತ್ಮನನ್ನು ಧ್ಯಾನ ಮಾಡಿದ್ರೆ, ಒಂದು ಹತ್ತು ನಿಮಿಷ ಪೂಜೆ ಮಾಡೋದು ಧ್ಯಾನ ಮಾಡಿದ್ರೆ ಸಾಕು, ಅವನಿಗೆ ಮುಟ್ಟುಬಿಡ್ತು ಮುಟ್ಟುಬಿಡ್ತು ಅವನಿಗೆ. ಅದನ್ನು ಬಿಟ್ಟು ನಾವು ಆ ಋತ್ವಿಕರನ್ನೆಲ್ಲ ಕರ್ಕೊಂಡು ಬಂದು, ಐನೂರನ್ನೆಲ್ಲ ಕರ್ಕೊಂಡು ಬಂದು, ನಾವು ಇಲ್ಲಸಲ್ಲದ ಪೂಜೆಗಳನ್ನು ಇಲ್ಲಸಲ್ಲದ ಮಂತ್ರಗಳನ್ನೆಲ್ಲ ಹೇಳಿಸಿ, ಅವೆಲ್ಲವೂ ಕೂಡ ನಮ್ಮ ವೈಭವೀಕರಣ, ನಮ್ಮ ಹೆಸರನ್ನು ಹೆಚ್ಚು ಮಾಡ್ಕೊಳ್ಳುವಂಥದ್ದು, ನಮ್ಮ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡ್ಕೊಳ್ಳೋದಷ್ಟೇ. ಅಲ್ಲಿ ಏನೇನೂ ಲಾಭ ಆಗೋದಿಲ್ಲ. ಪರಮಾತ್ಮ ಅಂದ್ಕೊಳ್ತಾನೆ, ನೋಡ್ದ ಇವನಿಗೆ ನಾನು ಇಷ್ಟು ಸಂಪತ್ತನ್ನು ಕೊಟ್ಟರೆ ಇವನು ಅಯೋಗ್ಯ, ನನ್ನನ್ನು ಕೂತ್ಕೊಂಡು ನೆನಿತಾನ ಇಲ್ಲ, ಬೇರೆಯವ್ರಿಗೆ ಹೇಳ್ತಾವನೆ, ನನ್ನ ಪರವಾಗಿ ನೀನೇ ಪರಮಾತ್ಮ ನೆನಿ, ಪರಮಾತ್ಮನ ಪೂಜೆ ಮಾಡು, ಪರಮಾತ್ಮ ಧ್ಯಾನ ಮಾಡು ಅಂತ ಬೇರೆಯವ್ರಿಗೆ ಹೇಳ್ತಾನೆ, ಇವನು ಎಂಥ ನೀಚ ಅಂಥೇಳಿ ಮುಂದಿನ ಜನ್ಮದಲ್ಲಿ ಎಲ್ಲವನ್ನು ಕಿತ್ಕೊಳ್ತಾನೆ. ಆದ್ದರಿಂದ ನಾವು ಯಾವುದೇ ದಳ್ಳಾಳಿಗಳನ್ನು ಇಟ್ಟು, ಕೂಲಿಯವ್ರನ್ನ ಇಟ್ಟು ದೇವ್ರಿಗೆ ಪೂಜೆ ಮಾಡಿಸ್ಬಾರ್ದು. ನಾವೇ ಸ್ವತಃ ಕೂತ್ಕೊಂಡು ಆ ಪರಮಾತ್ಮನಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕು. ಆ ಪೂಜೆ ಮಾಡುವಾಗ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಮನಸ್ಪೂರ್ವಕವಾಗಿ ನಮ್ಮ ಚಿತ್ತ, ನಮ್ಮ ಭಾವ ಎಲ್ಲವನ್ನು ಕೂಡ ಅದರಲ್ಲಿ ಕೇಂದ್ರೀಕರಿಸಿ ಪರಮಾತ್ಮನನ್ನೊಂದು ಐದು ನಿಮಿಷ, ಒಂದು ಹತ್ತು ನಿಮಿಷ ಧ್ಯಾನ ಮಾಡಿದ್ರೆ, ಪೂಜೆ ಮಾಡಿದ್ರೆ ಸಾಕು. ಯಾವ ಕಾರಣಕ್ಕೂ ಕೂಡ ಕೂಲಿ ಕೊಟ್ಟು ಪೂಜೆ ಮಾಡಿಸ್ಬಾರ್ದು.
ಮದುವೆ ಮತ್ತು ಗೃಹ ಪ್ರವೇಶ ಮಾಡುವಾಗ ದೇವರ ಪೂಜೆಗೆ ಅಪಾರವಾದ ಖರ್ಚು ಮಾಡುತ್ತಾರೆ, ಇದು ಸರಿನಾ?
ಮನೆಗಳಲ್ಲಿ ಮಾಡ್ತಕ್ಕಂಥ ಮಂಗಳ ಕಾರ್ಯಗಳಿಗೆ ಬಹಳ ಅಬ್ಬರದ ಪ್ರಚಾರ ಕೊಟ್ಟು ದುಬಾರಿ ಖರ್ಚುಗಳನ್ನು ಮಾಡಿ ಮನೆಗಳಲ್ಲಿ ಮಂಗಳ ಕಾರ್ಯಗಳನ್ನು ಮಾಡ್ತಾರೆ. ಉದಾಹರಣೆಗೆ ಮದುವೆ, ಈ ಗೃಹ ಪ್ರವೇಶ, ಇವೆರಡಿದ್ದಾವಲ್ಲ, ಇವು ಬಹಳ ಎಕ್ಸ್ಪೆನ್ಸಿವ್ ಪ್ರೋಗ್ರಾಮ್ಸ್, ಅತಿ ಹೆಚ್ಚು ಜನಗಳನ್ನು ಬರಡು ಮಾಡ್ತಕ್ಕಂಥ ಈ ಎರಡು ಕಾರ್ಯಗಳು. ಆ ಮದುವೆಗಳಲ್ಲಿ ಇಲ್ಲ ಸಲ್ಲದ ಆಚರಣೆಗಳು, ಇಲ್ಲ ಸಲ್ಲದ ಅಲಂಕಾರಗಳು ಮಾಡೋಕ್ಕೋಗ್ತಾರೆ. ಜೊತೆಗೆ ಏನು ಮಾಡ್ತಾರೆ, ಆ ಆಹಾರಗಳನ್ನು ತಯಾರು ಮಾಡ್ತಾರೆ. ಸುಮಾರು ಅವ್ರು ಹೇಳ್ಕೊಳ್ಳೋದೇ ದೊಡ್ಡಸ್ತಿಕೆ, ನಮ್ಮ ಮದುವೆಯಲ್ಲಿ ಇಪ್ಪತ್ತೈದು ಐಟಮ್ ಮಾಡಿಸಿದ್ದೋರಿ, ಇಪ್ಪತ್ತು ಐಟಮ್ ಮಾಡಿಸಿದೋರಿ. ಇನ್ನು ಕೆಲವರು, ಹೌದಾ ಅಷ್ಟೊಂದು ಮಾಡಿಸಿದ್ರಾ, ನಾನು ಮಾಡಿಸ್ತೀನಿ, ನಾನು ಮುಂದೆ ನಮ್ಮ ಮಕ್ಕಳ ಮದುವೆಗೆ ನಾನು ಇಪ್ಪತ್ತೈದು ಐಟಮ್ ಮಾಡಿಸ್ತೀನಿ. ನೋಡಿ, ಇಪ್ಪತ್ತೈದು ಐಟಮ್ನ ಕುಳಿತುಕೊಂಡು ಒಬ್ಬ ಸೇವನೆ ಮಾಡಬೇಕಂತಂದರೆ ಕನಿಷ್ಠ ಒಂದು ಇಪ್ಪತ್ತೈದು ನಿಮಿಷದಿಂದ ಮೂವತ್ತು ನಿಮಿಷ ಸಮಯ ಬೇಕು. ಅಷ್ಟು ಪದಾರ್ಥಗಳನ್ನು ಅಗಿದು ಜಿಗಿದು ನಾವು ಸೇವನೆ ಮಾಡಬೇಕಂತಂದರೆ ಇಪ್ಪತ್ತು ಇಪ್ಪತ್ತೈದು ಐಟಮ್ಸ್ನ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸಮಯ ಬೇಕು. ಕೊಡ್ತಾರಾ ಇವರು? ಕೊಡೋದಿಲ್ಲ. ಒಬ್ಬರು ಮದುವೆಯಲ್ಲಿ ಒಬ್ಬರು ಊಟ ಮಾಡ್ತಾ ಇರ್ತಾರೆ, ಇವನು ಜಲ್ದಿ ಊಟ ಮಾಡಿ ಮುಗಿಸಿದ್ರೆ ಸಾಕು, ನಾನು ಊಟಕ್ಕೆ ಕೂತ್ಕೊಳ್ಳೋಣ ಅಂಥೇಳಿ ಹಿಂದೆ ಬೆನ್ನಿಂದೆ ಜನ ಕಾಯ್ತಾ ಇರ್ತಾರೆ. ಇವನು ಇನ್ನೂ ಏನು ಮುಗಿಸಿಲ್ಲ, ಇನ್ನೂ ಮುಗಿಸಿಲ್ಲ, ನಾನು ಕೂತ್ಕೊಳ್ಬೇಕು ಅಂತ ಕಾಯ್ತಾ ಇರ್ತಾರೆ. ಕೇವಲ ಹನ್ನೆರಡರಿಂದ ಹದಿಮೂರು ನಿಮಿಷದಲ್ಲಿ ಒಂದು ಪಂಕ್ತಿ ಎದ್ದೇಳಬೇಕು. ಹೇಗೆ ತಿಂತಾರೆ ಸ್ಪೀಡಾಗಿ ಅಂತಂದರೆ ಅಗಿಯೋದು ಇಲ್ಲ, ಏನೂ ಇಲ್ಲ, ಈ ಚೀಲಕ್ಕೆ ತುಂಬ್ಕೊಳ್ತಾರಲ್ಲ ಹಾಗೆ ತುಂಬ್ಕೊಂಡು ಬಿಡ್ತಾರೆ. ಇನ್ನು ಕೆಲವರು ಸ್ವಲ್ಪ ಸ್ಲೋ ಇರೋರು ಆ ಚೀಲಕ್ಕೆ ತುಂಬ್ಕೊಳಕ್ಕಾಗ್ದಲೇ, ಹೊಟ್ಟೆ ಅನ್ನುವಂತಹ ಚೀಲಕ್ಕೆ ತುಂಬ್ಕೊಳಕ್ಕಾಗ್ದಲೇ ಅರ್ಧಕ್ಕರ್ಧ ಎಲೆ ಮೇಲೇ ಬಿಟ್ಬಿಡ್ತಾರೆ. ನೋಡ್ತಾರೆ ನಮ್ಮ ಹಿಂದ್ಲೋರು ಇಲ್ಲಿ ಕಾಯ್ತಾ ಇದ್ದಾರೆ ಅಂತ ಕುತ್ಕೊಳ್ಳಿಕ್ಕೆ ಅಂತ ತಕ್ಷಣ ಆಗಲೇ ಇನ್ಯಾವನ ಒಬ್ಬ ಎದ್ದ ಅಂದರೆ ಎಲ್ಲರೂ ಎದ್ದು ಹೊಟ್ಟೋಗ್ತಾರೆ. ಎಂತಹ ದುಬಾರಿ ಖರ್ಚುಗಳು, ಅರ್ಥಹೀನ ಆಚರಣೆಗಳು.
ಆ ಬೆಲೆ ಬಾಳುವಂತಹ ಆಹಾರ ಪದಾರ್ಥಗಳನ್ನು ಬೇಯಿಸಿ ಈ ರೀತಿ ಚೆಲ್ಲಿದ್ರೆ ಯಾವ ದೇವರಿಗೆ ಅರ್ಪಣೆ ಆಗುತ್ತೆ? ಇದಕ್ಕೇನ ಶ್ರೀಮಂತಿಕೆ ಕೊಟ್ಟಿದ್ದು ಪರಮಾತ್ಮ? ಇದಕ್ಕೇನ ಸೌಲಭ್ಯಗಳನ್ನು ಕೊಟ್ಟಿದ್ದು ಪರಮಾತ್ಮ? ಹೀಗೆ ಮಾರ್ಕೆಟಲ್ಲಿ ಸಿಕ್ಕುವಂತಹ ದವಸ ಧಾನ್ಯಗಳನ್ನು ತಂದು ಸ್ವೇಚ್ಛಾಚಾರವಾಗಿ ಬೇಯಿಸಿ ಹೀಗೆ ಎಲೆ ಮೇಲೆಲ್ಲ ಚೆಲ್ಲಿ ತೆಗೆದುಕೊಂಡೋಗಿ ಮೋರಿಗೆ ಸುರಿಯುವಂಥದ್ದು, ಈ ಆಚರಣೆಗಳೆಲ್ಲ ಇದೆಯಲ್ಲ, ಇವೆಲ್ಲವನ್ನು ಕೂಡ ಪರಮಾತ್ಮ ಮುಂದೆ ಒಂದು ದಿನ ಅವರಿಗೆ ತಿನ್ನಕ್ಕೆ ಅನ್ನ ಇಲ್ದಂಗೆ ಮಾಡ್ತಾನೆ. ಅನ್ನದ ಬೆಲೆ ಗೊತ್ತಾಗೋ ಥರ ಮಾಡ್ತಾರೆ. ಯಾರು ಅನ್ನವನ್ನು ಕೇವಲ ಮಾಡ್ತಾರೆ ಅಥವಾ ಮಾರ್ಕೆಟಲ್ಲಿ ಸಿಕ್ಕುವಂತಹ ನೋಡಿ, ಆ ಆಹಾರ ಪದಾರ್ಥಗಳು ಉಳಿದ್ರೆ ಮಾರ್ಕೆಟಲ್ಲಿ ಬೆಲೆ ಕಡಿಮೆ ಆಗುತ್ತೆ. ಸಿಕ್ಕುವಂಥ ಆಹಾರ ಪದಾರ್ಥಗಳನ್ನ ತಂದು ಬೇಯಿಸಿ ಬೇಯಿಸಿ ವೇಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಮಾರ್ಕೆಟಲ್ಲಿ ವಸ್ತುಗಳು ಖಾಲಿಯಾಗುತ್ತೆ. ಆವಾಗ ಇರೋ ವಸ್ತುಗಳಿಗೆ ಬೆಲೆ ಜಾಸ್ತಿ ಆಗುತ್ತೆ, ಶಾರ್ಟೇಜ್ ಬರ್ತದೆ. ಶಾರ್ಟೇಜ್ ಬಂದಾಗ ಬೆಲೆಗಳು ಜಾಸ್ತಿ ಆಗುತ್ತೆ. ಹೀಗೆ ಮುಂದಾಲೋಚನೆ ಇಲ್ದಲೇ ಈ ರೀತಿ ಶ್ರೀಮಂತರುಗಳು ಅಥವಾ ತನ್ನ ಪ್ರಿಸ್ಟೇಜನ್ನು ತೋರಿಸ್ಕೊಳ್ಳಿಕ್ಕೆ, ತನ್ನ ದೊಡ್ಡಸ್ತಿಗೆಗಳನ್ನು ತೋರಿಸ್ಕೊಳ್ಳೋದಕ್ಕೆ ಹೋದಂತಹ ಜನ ಈ ರೀತಿ ದುಂದು ವೆಚ್ಚವನ್ನು ಮಾಡಿ ದುರ್ಬಳಕೆ, ಹಣವನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಪಾಪ ಒಬ್ಬ ರೈತ ಬಿತ್ತಿ ಬೆಳೆದು ಅವನು ಮಾರ್ಕೆಟಿಗೆ ತಂದು ಹಾಕ್ಬೇಕಾದ್ರೆ ಅವನಿಗೆ ಎಷ್ಟು ಕಷ್ಟ ಇರ್ತದೆ. ಆ ಎಲ್ಲವನ್ನು ಕೂಡ ಮಣ್ಣು ಪಾಲು ಮಾಡಿ ಯಾರ್ಯಾರ ಬೆವರಿನ ದುಡಿಮೆ ಆ ಆಹಾರ ಪದಾರ್ಥದಲ್ಲಿ ಇರ್ತಾ ಇರ್ತಲ್ಲ, ಅದನ್ನೆಲ್ಲವನ್ನು ಕೂಡ ಲೆಕ್ಕ ಹಾಕ್ದಲೇ ಅವರು ಈ ಥರ ದುಂದು ವೆಚ್ಚವನ್ನು ಮಾಡಿ ಪಾಪಕ್ಕೆ ಒಳಗಾಗ್ತಾರೆ, ಕರ್ಮಕ್ಕೆ ಒಳಗಾಗ್ತಾರೆ, ಪರಮಾತ್ಮನ ಶಾಪಕ್ಕೆ ಒಳಗಾಗ್ತಾರೆ. ಇದನ್ನು ಎಲ್ಲರೂ ಮನಗಾಣಬೇಕು. ಒಂದು ಹಗಳು ಅನ್ನವನ್ನು ಚೆಲ್ಲುವಂತಹ ಅಧಿಕಾರ ನಮಗಿಲ್ಲ. ಅದು ದೈವ ಸ್ವರೂಪ, ದೈವ ಸ್ವರೂಪ ಆಗಿದೆ. ಅದು ಶರಣರಂತೂ ಅನ್ನವನ್ನು ಪ್ರಸಾದ ಅಂತ ಕರೀತಾರೆ, ಎಲ್ಲೂ ಕೂಡ ಊಟ ಅಂತ ಕರೆಯೋದಿಲ್ಲ, ಪ್ರಸಾದ ಅಂತ ಹೇಳ್ತಾರೆ. ಈ ಕಾಯ ಪ್ರಸಾದಕ್ಕೆ ಅದು ಆಹಾರ ಪ್ರಸಾದ. ಇದು ಈ ಜೀವಕ್ಕೆ ಜೀವ ಕೊಡುವಂತಹ ಆ ಪ್ರಸಾದವನ್ನು ಚೆಲ್ಲಿದ್ರೆ ಅದರ ಫಲವನ್ನು ಮುಂದೆ ಶಿಕ್ಷೆಯ ರೂಪದಲ್ಲಿ ನಾವು ಅನುಭವಿಸಲೇಬೇಕಾಗುತ್ತೆ ಅಂಥೇಳಿ ಶರಣರು ಹೇಳಿದ್ದಾರೆ. ಹೀಗಾಗಿ ಯಾವುದೇ ಸಮಾರಂಭಗಳಲ್ಲಿ ಆಹಾರಗಳನ್ನು, ತಿನ್ನುವಂತಹ ಪದಾರ್ಥಗಳನ್ನು ಚೆಲ್ಲಬಾರ್ದು, ವೇಸ್ಟ್ ಮಾಡಬಾರ್ದು, ಅರ್ಥಹೀನ ಆಚರಣೆಗಳನ್ನು ಮಾಡಬಾರ್ದು ಅಂಥೇಳಿ ನಮ್ಮ ಶರಣರು ಬಹಳ ಕಟ್ಟಪ್ಪಣೆ ಮಾಡಿದ್ದಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.